BJP ಸೇಡಿನ ರಾಜಕೀಯ ಮಾಡ್ತಾ ಇದೆ, ಕುತಂತ್ರ ಮಾಡ್ತಾ ಇದೆ, ಸಂಚು ಮಾಡ್ತಿದೆ ಅಂತ ಸಿಎಂ ಸಿದ್ದರಾಮಯ್ಯ ಇವತ್ತು ಅವಲತ್ತುಕೊಂಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಅದನ್ನೇ ಹೇಳಿದ್ದಾರೆ. ಮೂಡಾ ಸೈಟ್ ಹಂಚಿಕೆ ವಿಚಾರದಲ್ಲಿ ಸಿಎಂ ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟಿರುವ ರಾಜ್ಯಪಾಲರ ಕ್ರಮವನ್ನ ಹೈಕೋರ್ಟ್ ಏಕಸದಸ್ಯ ಪೀಠ ಎತ್ತಿ ಹಿಡಿದಿರುವ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಸಿಎಂ ಮತ್ತು ಡಿಸಿಎಂ BJP ಮತ್ತು JDS ವಿರುದ್ಧ ಸೇಡಿನ ರಾಜಕಾರಣದ ಆರೋಪ ಮಾಡಿದ್ದಾರೆ, ಕುತಂತ್ರ ಮಾಡ್ತಿರುವ ಆರೋಪ ಮಾಡಿದ್ದಾರೆ. ಸಂಚು, ಒಳಸಂಚು, ಹುನ್ನಾರ, ರಾಜ್ಯಪಾಲರ ದುರ್ಬಳಕೆ ಸೇರಿದಂತೆ ಹಲವು ಆರೋಪಗಳನ್ನ ಮಾಡಿದ್ದಾರೆ. Congress ಶಾಸಕರನ್ನ ದುಡ್ಡು ಕೊಟ್ಟು ಖರೀದಿ ಮಾಡಲು ಪ್ರಯತ್ನಿಸ್ತಾ ಇರುವ ಆರೋಪವನ್ನು ಸಿಎಂ ಮಾಡಿದ್ದಾರೆ. ಓಕೆ, ಸಿಎಂ ಅವರು ಆರೋಪ ಮಾಡಿದ್ದೇನು ಮಾಡಿದ್ರು, ಆದ್ರೆ ಈ ಸಂಚು ಮಾಡುವವರನ್ನ, ಕುತಂತ್ರ ಮಾಡುವವರನ್ನ, ಸೇಡು ತೋರಿಸುವವರನ್ನ ಸುಮ್ಮನೆ ಬಿಟ್ಟಿದ್ಯಾಕೆ ಎಂಬ ಪ್ರಶ್ನೆಯನ್ನ ನಾವು ಈ ಸಿಎಂ ಮತ್ತು ಡಿಸಿಎಂಗೆ ಕೇಳಬೇಕಾಗಿದೆ. ಸೇಡಿನ ರಾಜಕಾರಣ ಮಾಡುವವರಿಗೆ ನೀವು ಕೇಡು ಮಾಡಬೇಕಿತ್ತಲ್ಲ, ಸಂಚು ಮಾಡುವವರಿಗೆ ಪಂಚು ಕೊಡ್ಬೇಕಿತ್ತಲ್ಲ, ಹುನ್ನಾರ ಮಾಡುವವರನ್ನ ಮೆಟ್ಟಿ ನಿಲ್ಬೇಕಾಗಿತ್ತಲ್ಲ. ಅದೆಲ್ಲ ಬಿಡಿ, BJP ಯವರು ದುಡ್ಡು ಕೊಟ್ಟು ಶಾಸಕರನ್ನ ಖರೀದಿ ಮಾಡಲು ಪ್ರಯತ್ನಿಸ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿದ್ದ ಮೇಲೂ ಅವರ ಮೇಲೆ ನೀವು ಕ್ರಮ ಕೈಗೊಳ್ಳದೆ ಹೀಗೆ ಕುತಂತ್ರ ಮಾಡಲು ಅವಕಾಶ ಮಾಡಿಕೊಟ್ಟಿರುವುದು ಯಾಕೆ? ದುಡ್ಡು ಕೊಟ್ಟು ಶಾಸಕರನ್ನ ಖರೀದಿ ಮಾಡೋದು ಅಪರಾಧ ಅಲ್ವಾ? ಹಾಗಿದ್ರೆ ಆ ಪ್ರಯತ್ನ ಮಾಡಿದವರು ಯಾರು? ಅವರಿಗೆ ಅಷ್ಟು ದುಡ್ಡು ಎಲ್ಲಿಂದ ಬಂತು? ಈ ಬಗ್ಗೆ ನೀವು ತನಿಖೆ ಮಾಡಿಸ್ಬೇಕಾಗಿತ್ತಲ್ಲ. ಆಪರೇಷನ್ ಕಮಲ ಮಾಡಿದವರನ್ನ ಮಟ್ಟ ಹಾಕಲು ಒಂದು ವಿಶೇಷ ತನಿಖಾ ತಂಡವನ್ನೇ ರಚಿಸಬೇಕಾಗಿತ್ತಲ್ಲ. ಮತ್ತ್ಯಾಕೆ ನೀವು ಆ ಕೆಲಸವನ್ನ ಮಾಡಿಲ್ಲ? ನಮ್ಮ ಈ ಪ್ರಶ್ನೆಗಳಿಗೆ ನೀವೇ ಉತ್ತರ ಕೊಡಬೇಕು ಮುಖ್ಯಮಂತ್ರಿಗಳೇ. ಈಗ ನೀವು ಸೇಡು ಸಂಚು ಅಂತ ಬಾಯಿ ಬಡ್ಕೊಳ್ತೀರಲ್ಲ, ಸೇಡಿನ ರಾಜಕಾರಣವನ್ನ, ಅವರ ಸಂಚುಗಳನ್ನ ಮಟ್ಟ ಹಾಕಲು ನಿಮಗೆ ಎಷ್ಟೆಲ್ಲ ಅವಕಾಶ ಇತ್ತು ಗೊತ್ತಾ? ನಿಮ್ಮ ವಿರುದ್ಧ ಸೇಡಿನ ರಾಜಕಾರಣ ಮಾಡ್ತಿರುವವರಿಗೆ ಕೇಡು ಮಾಡಲು ನಿಮಗೂ ಕೂಡ ತುಂಬಾ ಅವಕಾಶ ಆಯಿತು. ನಿಮ್ಮ ವಿರುದ್ಧ ಸಂಚು ಮಾಡ್ತಿದ್ದಾರೆ ಅಂತ ನೀವೇನು ಎರಡು ಪಕ್ಷಗಳ ಮೇಲೆ ಆರೋಪ ಮಾಡ್ತಾ ಇದ್ದೀರೋ, ಆ ಪಕ್ಷದ ಹಲವು ನಾಯಕರ ಮೇಲೆ ಹಲವು ಗುರುತರ ಮತ್ತು ಗಂಭೀರವಾದ ಆರೋಪಗಳಿವೆ, ಹಲವು ಕೇಸ್ಗಳು ಕೂಡ ಇದೆ. ಕರ್ನಾಟಕ BJP ಪಕ್ಷದ ಪ್ರಮುಖ ನಾಯಕನ ಮೇಲೆ ಫೋಕ್ಸೋ ಕೇಸ್ ದಾಖಲಾಗಿದೆ. ಆದ್ರೂ ನೀವು ಯಾಕೆ ಆ ಫೋಕ್ಸೋ ಆರೋಪಿಯನ್ನ ಬಂಧಿಸದೆ ಸುಮ್ಮನೆ ಬಿಟ್ಟಿದ್ದು? ಸಾಮಾನ್ಯರ ಮೇಲೆ ಫೋಕ್ಸೋ ಕೇಸ್ ದಾಖಲಾದ್ರೆ ತಕ್ಷಣ ಬಂಧಿಸ್ತೀರಿ, ಆದ್ರೆ ಅವರನ್ನ ಯಾಕೆ ಸುಮ್ಮನೆ ಬಿಟ್ರಿ? JDS ದಳಪತಿಯ ಮೇಲೂ ಗಂಭೀರ ಆರೋಪಗಳಿದೆಯಲ್ಲ, ನಿಮ್ಮವರೇ ಅವರ ಮೇಲೆ ದಿನಾಲೂ ಆರೋಪಗಳ ಮೇಲೆ ಆರೋಪ ಮಾಡ್ತಾ ಇದ್ದೀರಿ. ಹೀಗಿದ್ರೂ ನೀವ್ಯಾಕೆ ಅವರ ಮೇಲೆ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ? ಇನ್ನು BJP ರಾಜ್ಯಾಧ್ಯಕ್ಷರ ಮೇಲೆ ಏನು ಕಮ್ಮಿ ಆರೋಪಗಳಿದೆಯಾ? ಆ ಮನುಷ್ಯ ಏನೇನ್ ಮಾಡಿದ್ದಾರೆ ಅಂತ ಅವರದೇ ಪಕ್ಷದ ಶಾಸಕ ಯತ್ನಾಳ್ ಅವರೇ ಬಹಿರಂಗ ಮಾಡ್ತಾ ಇದ್ದಾರೆ. ಹೀಗಿದ್ರೂ ಅವರನ್ನ ಟಚ್ ಮಾಡೋಕ್ಕೂ ನೀವು ಮನಸ್ಸು ಮಾಡಿಲ್ಲ.
40% ಕಮಿಷನ್ ಆರೋಪ ಮಾಡಿ ಅಧಿಕಾರಕ್ಕೆ ಬಂದ ನೀವು ಆ 40% ಕಮಿಷನ್ ಹಗರಣವನ್ನೇ ಮರೆತು ಹೋಗಿದ್ದೀರಿ. ಹಾಗೆ ಬಹುಕೋಟಿ ಕೊರೋನಾ ಹಗರಣವನ್ನ ಓಪನ್ ಮಾಡಿ ಅದರಲ್ಲಿ ಲೂಟಿ ಹೊಡೆದವರನ್ನು ನೀವು ಸುಮ್ಮನೆ ಬಿಟ್ಟಿದ್ದೀರಿ. ಇನ್ನು PSI ಸೇರಿದಂತೆ ಹಲವು ನೇಮಕಾತಿಗಳಲ್ಲಿ ಅಕ್ರಮ ಮಾಡಿದವರನ್ನ ನೀವು ಹಾಯಾಗಿರೋಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ದೇವರ ಪ್ರತಿಮೆಯ ಹೆಸರಲ್ಲಿ ಲೂಟಿ ಮಾಡಿದವರನ್ನು ನೀವು ಕ್ಷಮಿಸಿದಂತೆ ಇದೆ. ನಿಮ್ಮ ವಿರುದ್ಧ ಸೇಡು ತೋರಿಸ್ತಾ ಇರುವ ಜನರಿಗೆ ಕೇಡು ಮಾಡಲು ನಿಮಗೆ ಎಷ್ಟೆಲ್ಲ ಅವಕಾಶ ಇತ್ತು ನೋಡಿ. ಆದರೂ ನೀವು ಸೇಡಿನ ರಾಜಕಾರಣ ಮಾಡ್ತಿರೋ ಜನರಿಗೆ ಒಂದು ಕೇಡು ಮಾಡೋಕ್ಕೂ ಹೋಗಿಲ್ಲ. ಇದನ್ನ ನಿಮ್ಮ ಒಳ್ಳೆತನ ಅನ್ನೋಕೆ ಆಗಲ್ಲ. ನೀವು ಪುಕ್ಕಲರು, ಅದಕ್ಕೆ ಮಾಡಿಲ್ಲ ಅಂತಾನೆ ನಾವು ಭಾವಿಸ್ಬೇಕಾಗತ್ತೆ. ಜನ ನಿಮ್ಗೆ 136 ಸೀಟು ಕೊಟ್ಟಿದ್ದಾರೆ. ಭರ್ಜರಿ ಬಹುಮತದ ಸರ್ಕಾರ ಇದೆ. ನೀವು ಅಧಿಕಾರಕ್ಕೆ ಬಂದು 1.5 ವರ್ಷ ಆಗ್ತಾ ಬಂತು. ಆದ್ರೆ ಆರೋಪಿತರ ಮೇಲೆ ನೀವು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಆದ್ರೆ ಈಗ ಅವರು ನಿಮ್ಮ ಬುಡಕ್ಕೆ ಇಟ್ಟಿದ್ದಾರೆ. ನಿಮ್ಮ ಬುಡಕ್ಕೆ ಬಿಸಿ ತಾಗಿದ ಬಳಿಕ ನಿಮಗೆ ಅವರ ಕುತಂತ್ರಗಳು ಗೊತ್ತಾಗಿದ್ದ, ನಿಮಗೆ ಈಗ ಅವರ ಸಂಚುಗಳು ಅರಿವಾಗಿದ್ದ, ಈಗ ನಿಮಗೆ ಅವರ ಹುನ್ನಾರಗಳು ಅರ್ಥವಾಗಿದ್ದ, ಈಗ ನಿಮಗೆ ಅವರ ಅಕ್ರಮಗಳು ಗೊತ್ತಾಗಿದ್ದ. ಹಾಗಿದ್ರೆ ಇಷ್ಟು ಸಮಯ ಏನ್ ಮಾಡ್ತಾ ಇದ್ರಿ? ಕಡಲೆ ಬೀಜ ತಿಂತ ಕೂತಿದ್ರ? ಕಳೆದ 1.5 ವರ್ಷದಲ್ಲಿ ನೀವು ಮಾಡಿದ್ದೇನು ಅಂತನಾದ್ರೂ ಹೇಳ್ಬೇಕಲ್ಲ. BJP ನೀವು ಹೇಳುವ ಹಾಗೆ ಸಂಚು ಮಾಡ್ತಾನೆ ಇದ್ದಾರೆ, ಕುತಂತ್ರ ಮಾಡ್ತಾನೆ ಇದ್ದಾರೆ, ಸೇಡು ತೋರಿಸ್ತಾನೆ ಇದ್ದಾರೆ. ಆದ್ರೆ ಅದನ್ನ ತಡೆಯಲು ನೀವು ಮಾಡಿದ್ದೇನು ಅಂತ ಹೇಳ್ಬೇಕಲ್ಲ. ನಿಮ್ಮಲ್ಲಿ ಅಧಿಕಾರ ಇರುವಾಗ ಅಧಿಕಾರವನ್ನ ಬಳಸಿ ಸಂಚು ಮಾಡುವವರನ್ನ, ಕುತಂತ್ರ ಮಾಡುವವರನ್ನ ಬಗ್ಗು ಬಡಿಬೇಕಿತ್ತಲ್ಲ. ಹಗರಣಗಳ ಮೇಲೆ ಹಗರಣಗಳನ್ನ ಮಾಡಿರುವ ಅವರನ್ನ ಜೈಲಿಗೆ ಅಟ್ಟಬೇಕಿತ್ತಲ್ಲ. ಕಾನೂನು ಮೀರಿದವರನ್ನ ಕಾನೂನಿನ ಮೂಲಕ ಕಟ್ಟಿ ಹಾಕಬೇಕಿತ್ತಲ್ಲ. ಆದ್ರೆ ನೀವು ಮಾಡಿದ್ದೇನು? ಅದೇ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್. ಆ ಕಡೆಯ ದೊಡ್ಡ ದೊಡ್ಡ ನಾಯಕರನ್ನ ಟಚ್ ಮಾಡೋದು ಬಿಡಿ, ಅವರಲ್ಲಿರುವ ಸಣ್ಣ ಪುಟ್ಟ ಕೋಮು ಕ್ರಿಮಿಗಳನ್ನು ಟಚ್ ಮಾಡೋಕೆ ನಿಮ್ಮಿಂದಾಗಿಲ್ಲ. ಮಹಿಳೆಯರನ್ನ ಪಬ್ಲಿಕ್ ಆಗಿ ಅಪಮಾನ ಮಾಡಿದ ಕಲ್ಲಡ್ಕದ ಕೋಮು ಕ್ರಿಮಿಯನ್ನ ನೀವೇ ಕೋರ್ಟ್ನಲ್ಲಿ ಬಚಾವ್ ಮಾಡಿದ್ರಿ. ಪೊಲೀಸ್ ಠಾಣೆಗೆ ನುಗ್ಗಿ ರೌಡಿಸಂ ತೋರಿಸುವ ಶಾಸಕ ಪೂಂಜಾರನ್ನ ನೀವೇ ರಕ್ಷಣೆ ಮಾಡಿದ್ರಿ. ಅನ್ಯ ಕೋಮಿನ ಜನರಿಗೆ ಬೆದರಿಕೆ ಹಾಕಿ ಸಮಾಜದ ಶಾಂತಿ ಕದಡಿದ ಶರಣ್ ಪಂಪ್ವೆಲ್ ಎಂಬ ಥರ್ಡ್ ಕ್ಲಾಸ್ ಸಂಘಿ ನಾಯಕನ ಮೇಲೂ ಒಂದು ಕಠಿಣ ಕ್ರಮ ತೆಗೆದುಕೊಳ್ಳೋಕೆ ನಿಮ್ಮಿಂದ ಆಗಿಲ್ಲ. ಇನ್ನು ನೀವು ದೊಡ್ಡ ದೊಡ್ಡವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳೋಕೆ ಸಾಧ್ಯ ಇದೆಯಾ? ಮೂಡ ಪ್ರಕರಣ ಶುರುವಾದಾಗ ಇದೇ ಸಿಎಂ ಸಿದ್ದರಾಮಯ್ಯ ರೊಚ್ಚಿಗೆದ್ದಿದ್ರು. ಇನ್ಮೇಲೆ ವಿಪಕ್ಷದವರ ಮೇಲೆ ನಾನು ಸಹಿಸಿಕೊಳ್ಳಲ್ಲ, ಅವರಿಗೆ ಪಾಠ ಕಲಿಸ್ತೇನೆ ಅಂತ ಹೇಳಿದ್ರು. ಆದ್ರೆ ಅವರ ಮಾತು ಕೇವಲ ಮಾತಿಗೆ ಸೀಮಿತವಾಗಿದೆ. ವಿರೋಧಿಗಳು ಬಚಾವಾಗ್ತಾನೆ ಇದ್ದಾರೆ. ಕಾಣದ ಕೈಗಳು ಅವರನ್ನ ಬಚಾವ್ ಮಾಡ್ತಾನೆ ಇದೆ. ಈಗಲೂ ಇವರು ವಿರೋಧಿಗಳ ಸೇಡು, ಕುತಂತ್ರ, ಸಂಚುಗಳ ಬಗ್ಗೆ ಬಾಯಲ್ಲಿ ಹೇಳ್ತಾರೆ ಹೊರತು ಅದನ್ನ ಮಟ್ಟ ಹಾಕುವ ಕೆಲಸಕ್ಕೆ ಕೈ ಹಾಕಿಲ್ಲ. ಇದು ಹೀಗೆ ಮುಂದುವರಿದರೆ ಸೇಡಿನ ರಾಜಕೀಯವೇ ಮೇಲುಗೈ ಪಡೆಯುವ ಸಾಧ್ಯತೆ ಇದೆ. ಸಂಚುಗಳೇ ಗೆಲ್ಲುವ ಸಾಧ್ಯತೆ ಇದೆ. ಆ ಬಳಿಕ ಇವರು ಬಾಯಿ ಬಾಯಿ ಬಡಿದುಕೊಳ್ಬೇಕಷ್ಟೆ. ಅದು ಆಗ್ಬಾರ್ದು ಎಂದಾದ್ರೆ ಸಂಚುಕೋರನ್ನ ಮಟ್ಟ ಹಾಕುವ ಕೆಲಸಗಳನ್ನ ಈ ಸರ್ಕಾರ ಮಾಡಬೇಕಾಗಿದೆ.